ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ವಿಡಿಯೋನ ನೀವು ಲೈಕ್ ಮಾಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ಮನೆಯಿಂದ ಇದೀಗ ತ್ರಿವಿಕ್ರಮ್ರವರು ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ ಅಂತ ನಿನ್ನೆ ಒಂದು ಎಪಿಸೋಡ್ನಲ್ಲಿಯೂ ಕೂಡ ತೋರಿಸಲಾಗಿತ್ತು. ಆ್ಯಂಡ್ ಅದನ್ನೇ ನೋಡಿಕೊಂಡು ಇದೀಗ ತ್ರಿವಿಕ್ರಮ್ರವರು ಎಲಿಮಿನೇಟ್ ಆಗಿ ಬಂದಿದ್ದಾರೆ ಅಂತ ತುಂಬ ಜನ ಇಲ್ಲಿ ಅನ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿನ್ನೆ ನಾನು ಲೈವ್ನಲ್ಲಿ ಒಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದೆ. ಸೊ ಯಾರೂ ಕೂಡ ಈ ವಾರ ಎಲಿಮಿನೇಟ್ ಆಗಿರೋದಿಲ್ಲ. ಸೊ ಜಸ್ಟ್ ಒಂದು ಪ್ರ್ಯಾಂಕ್ ಎಲಿಮಿನೇಷನನ್ನು ಇಲ್ಲಿ ತ್ರಿವಿಕ್ರಮ್ರವರಿಗೆ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ಇದೀಗ ತ್ರಿವಿಕ್ರಮ್ರವರು ಕೂಡ ಮತ್ತೆ ಬಿಗ್ ಬಾಸ್ನ ಮನೆಗೆ ಇದೀಗ ರೀ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಒಂದು ಪ್ರೂಫ್ ಬೇಕು ಅಂತಂದರೆ ಆ ಒಂದು ಪಿಕ್ಕು ಕೂಡ ಇದೆ. ಸೊ ಆ ಒಂದು ಪಿಕ್ಕನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಆ್ಯಂಡ್ ಇವಾಗ ಬಿಗ್ ಬಾಸ್ನ ಮನೆಯಲ್ಲಿ ಹನ್ನೆರಡು ವಾರಗಳು ಮುಕ್ತಾಯವಾಗಿ ಇದೀಗ ಹದಿಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಹದಿಮೂರನೇ ವಾರದ ಕ್ಯಾಪ್ಟನ್ ಆಗಿ ಇದೀಗ ಭವ್ಯ ಗೌಡರವರು ಕೂಡ ಆಯ್ಕೆಯಾಗಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ನ ಮನೆಯಲ್ಲಿ ಒಂದು ಕಾನ್ಸೆಪ್ಟನ್ನು ಕೂಡ ತಂದಿದ್ದಾರೆ, ಬಿ ಬಿ ಕೆಫೆ ಅಂತ. ಸೊ ಇದು ಬಂದ್ಬಿಟ್ಟು ಒಂದು ರೀತಿಯ ನಾಮಿನೇಷನ್ ಥರನೇ ಇರುತ್ತೆ. ಇಲ್ಲಿ ಒಬ್ಬ ಕಂಟೆಸ್ಟೆಂಟನ್ನು ನಾಮಿನೇಟ್ ಮಾಡಿ ಅವರ ಮುಖಕ್ಕೆ ಕಾಫಿಯನ್ನು ಎರಚಿ ಯಾವ ಒಂದು ವಿಚಾರಕ್ಕೆ ಅವರು ಎಚ್ಚೆತ್ಕೊಳ್ಬೇಕು ಅಂತ ಇಲ್ಲಿ ಹೇಳಬೇಕಾಗತ್ತೆ. ಆ್ಯಂಡ್ ಇವಾಗ ಯಾರ್ಯಾರು ಯಾರ್ಯಾರಿಗೆ ನಾಮಿನೇಟ್ ಮಾಡಿದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ ಮೋಕ್ಷಿತಾ ಪೈರವರು ಇಲ್ಲಿ ಉಗ್ರ ಮಂಜೂರವರಿಗೆ ಮಾಡ್ತಾರೆ, ಉಗ್ರ ಮಂಜೂರವರು ಇಲ್ಲಿ ಚೈತ್ರ ಕುಂದಾಪುರ್ ಅವರಿಗೆ ಮಾಡ್ತಾರೆ, ಇನ್ನು ರಜತ್ ರವರು ಗೌತಮಿರವರಿಗೆ ಮಾಡ್ತಾರೆ, ಇನ್ನು ಗೌತಮಿರವರು ಇಲ್ಲಿ ಮಂಜೂರವರಿಗೆ ಮಾಡ್ತಾರೆ, ಹಾಗೂ ಭವ್ಯ ಗೌಡರವರು ಇಲ್ಲಿ ಐಶ್ವರ್ಯರವರಿಗೆ ಮಾಡ್ತಾರೆ, ಹಾಗೂ ಐಶ್ವರ್ಯರವರು ಇಲ್ಲಿ ಚೈತ್ರರವರಿಗೆ ಮಾಡ್ತಾರೆ. ಇನ್ನು ತ್ರಿವಿಕ್ರಮ್ ರವರು ಯಾರಿಗೆ ಮಾಡ್ತಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ ಮೋಕ್ಷಿತಾ ಪೈರವರಿಗೆ ತ್ರಿವಿಕ್ರಮ್ ರವರು ಇಲ್ಲಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದರ ಒಂದು ಪ್ರೂಫ್ ಅನ್ನು ಕೂಡ ನಿಮಗೆ ಸೈಡ್ನಲ್ಲಿ ಒಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ಹಾಕಿದ್ದೀನಿ. ಸೊ ಈ ಒಂದು ಕೈ ಬಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ರವ್ರದ್ದು ಆಗಿರುತ್ತೆ. ಆ್ಯಂಡ್ ಇದರ ಬಗ್ಗೆ ನಿಮಗೆ ಇನ್ನಷ್ಟು ಕ್ಲಾರಿಟಿ ಬೇಕು ಅಂತಂದ್ರೆ ಇವತ್ತಿನ ಒಂದು ಎಪಿಸೋಡನ್ನು ನೋಡಿದರೆ ನಿಮಗೆ ಇದರ ಬಗ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಈ ರೀತಿಯ ಒಂದು ಕಾನ್ಸೆಪ್ಟ್ ಒಂದನ್ನು ಬಿಗ್ ಬಾಸ್ನಲ್ಲಿ ತಂದಿದ್ದಾರೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ನೀವು ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ಈ ವಾರದ ಒಂದು ನಾಮಿನೇಷನ್ ಬಗ್ಗೆ ಇದೀಗ ನೋಡ್ತಾ ಹೋದರೆ, ಸೊ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ನ ಮನೆಯಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರಬೇಕು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.